ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಶಂಕರ ಗಾಡಿ ಕೆಟ್ಟೋಗಿರುತ್ತೆ, ಅದನ್ನು ರಿಪೇರಿ ಮಾಡಿಸ್ಕೊಂಡು ಗೌರಿನ ಹುಡ್ಕೊಂಡು ಈ ಕಡೆ ಗಾಡಿ ಸರಿ ಮಾಡಿಸ್ಕೊಂಡು ಓಡ್ತಾ ಇರ್ತಾನೆ. ತುಂಬ ಟೆನ್ಷನಿಂದ ಗಾಡಿ ಡ್ರೈವಿಂಗ್ ಮಾಡಿಕೊಂಡು ಅವನು ಸಹ ಸಮುದ್ರ ಕಡೆ ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಮುಖಕ್ಕೆ ಮುಖವಾಡ ಹಾಕ್ಕೊಂಡು ಹಾಗೆ ಕವರ್ ಮಾಡಿಕೊಂಡು ಗೌರಿನ ಎಳ್ಕೊಂಡು ಶಿವರುದ್ರಪ್ಪ ಸಮುದ್ರ ಕಡೆ ಬಂದೇ ಬಿಡ್ತಾನೆ. ಬಿಟ್ರೆ ನನ್ನ ಬಿಟ್ರೋ ಅಂತ ಗೌರಿ ಎಷ್ಟೇ ಕಿರ್ಚ್ಕೊಂಡ್ರು ಸಹ ಬಿಡಬೇಡಿ ಕಂಡ್ರು, ಎಳ್ಕೊಬರ್ರೋ, ಕುರಿನ ಬಲಿ ಕೊಡೋಕ್ಕೂ ಮುಂಚೆ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ನಾವು, ಎಳ್ಕೊಬನ್ರೋ ಅಂತ ಎಳ್ಕೊಂಡು ಬರ್ತಾ ಇರ್ತಾನೆ. ಈ ಕಡೆ ಒಂದು ದೊಡ್ಡ ಬೋಟ್ ಒಳಗಡೆ ಕೂಡಿಸ್ಕೊಂಡು ಸಮುದ್ರದ ಮಧ್ಯಕ್ಕೆ ಕರ್ಕೊಂಡು ಈ ಕಡೆ ಹೋಗ್ತಾ ಇರ್ತಾನೆ. ಹಿಂದೆ ಮುಂದೆ ಕೈಯೆಲ್ಲ ಈ ಕಡೆ ಗೌರಿನ ಎಳ್ಕೊಂಡು ಸಮುದ್ರ ಮಧ್ಯೆ ಕರ್ಕೊಂಡು ಹೋಗೇ ಬಿಡ್ತಾನೆ. ಇನ್ನೊಂದು ಕಡೆ ತುಂಬಾ ಬೇಜಾರು ಮಾಡ್ಕೊಂಡು ವಿಜಯ್ ಭುವಿ ಹತ್ರ ಹೇಳ್ತಾ ಇರ್ತಾಳೆ, ನಾವೆಲ್ಲ ಎಷ್ಟು ಖುಷಿಯಾಗಿದ್ವಿ, ಇನ್ನೇನು ಚೆನ್ನಾಗಾಗ್ತೀವಿ ಅಂತ ಅನ್ನೋಷ್ಟೊತ್ತಿಗೆ ಇವ್ರು ಕೆಟ್ಕಣ್ಣು ಬಿದ್ದುಬಿಡ್ತು. ಆ ಪಾಪಿಗಳು ನಮ್ಮ ಗೌರಿನ ಏನು ಮಾಡ್ತಿದ್ರು ಏನೋ ಒಂದು ಗೊತ್ತಾಗ್ತಿಲ್ಲ ಭುವಿ, ನನಗಂತೂ ತುಂಬ ಟೆನ್ಷನ್ ಆಗ್ತಿದೆ ಅಂತ ಭುವಿ ಹತ್ರ ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಹಾಗೆ ನನಗೆ ತಲೆನೋವು ಓಡ್ತಿಲ್ಲ, ತುಂಬ ಟೆನ್ಷನ್ ಆಗ್ತಿದೆ ಅಂತ ವಿಜಯ್ ಹೇಳ್ತಿರ್ಬೇಕಾದ್ರೆ, ಯಾಕೆ ಟೆನ್ಷನ್ ಮಾಡ್ಕೋತೀವಿ ವಿಜಯ್, ನೀನು ಪೊಲೀಸ್ ಅಂಕಲ್ ಥರ ಆಡ್ತಾ ಇದೆಯಲ್ಲ, ಅಮ್ಮನ ಕಾಪಾಡೋಕೆ ಹೋಗಿರೋದು ಯಾರು ಹೇಳು, ನನ್ನ ಬ್ಯಾಡ್ ಬಾಯ್ ಆಯಿತಾ, ಬ್ಯಾಡ್ ಬಾಯ್ ಅಂಕಲ್ ಹೋಗಿರ್ಬೇಕಾದ್ರೆ ಯಾರ ಆಟನೂ ಸಹ ನಡೆಯಲ್ಲ, ಖಂಡಿತ ಅಮ್ಮನ ಕರ್ಕೊಂಡು ಬಂದೇ ಬರ್ತಾರೆ ನನ್ನ ಬ್ಯಾಡ್ ಬಾಯ್, ಸಮಾಧಾನ ಮಾಡ್ಕೊಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ನೀನು ತುಂಬ ಸುಸ್ತಾಗಿದ್ದೀಯಾ, ಊಟನಾದರೂ ಮಾಡು ವಿಜಿ ಅಂತ ಅನ್ಬೇಕಾದ್ರೆ, ಅಮ್ಮ ಬಂದಿಲ್ಲ ಪುಟ, ನನಗೆ ಊಟ ಮಾಡೋಕ್ಕಾಗ್ತಿಲ್ಲ ಅಂದಾಗ, ಏನೇ ತೊಂದರೆ ಆದರೂ ಕೂಲಾಗಿರಬೇಕು, ಟೆನ್ಷನ್ ಮಾಡ್ಕೋಬೇಡ ವಿಜಿ, ನಾನು ನಿನಗೆ ಊಟ ಮಾಡಿಸ್ತೀನಿ ಅಂತ ಊಟ ತರಕ್ಕೆ ಅಂತ ಈ ಕಡೆ ಭುವಿ ಹೋಗ್ತಾ ಇರ್ತಾಳೆ. ಹಾಗೆ ಮತ್ತೆ ಇನ್ನೊಂದು ಕಡೆ ಭುವಿ ಊಟನ ತಗೊಂಬಂದ್ಬಿಟ್ಟು ಊಟ ಮಾಡು ವಿಜಿ ಅಂತ ಹೇಳ್ತಾ ಇರ್ತಾಳೆ. ಬೇಡ ಕಂದಮ್ಮ, ನನಗೆ ಮನಸ್ಸಿಲ್ಲ ಅಂದಾಗ ಹಠ ಮಾಡಬಾರ್ದು, ಸಣ್ಣ ಮಕ್ಳ ಥರ ನಾನು ಊಟ ಮಾಡಿಸ್ತೀನಿ ಅಂತ ಊಟ ಮಾಡ್ಸೋಕೆ ಹೋಗ್ತಾ ಇರ್ತಾಳೆ. ಪ್ಲೀಸ್ ಅಮ್ಮ ಬಂದಿಲ್ಲ ಅಂದಾಗ ಅಮ್ಮನ ಬಗ್ಗೆ ಯೋಚನೆ ಮಾಡಬೇಡ, ನೀನು ಊಟ ಮಾಡು ಅಂತ ಪ್ರೀತಿಯಿಂದ ಭುವಿ ವಿಜಿಗೆ ಊಟ ಮಾಡಿಸ್ತಾ ಇರ್ತಾಳೆ. ಹಾಗೆ ವಿಜಿ ಊಟ ಮಾಡ್ತಿರ್ಬೇಕಾದ್ರೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಕಣ್ಣೀರು ಹಾಕ್ಬೇಡ, ಧೈರ್ಯವಾಗಿರು, ಡೆವಿಲ್ ಅಂಕಲ್ ಇದ್ದಾರಲ್ವಾ, ಈ ಥರ ಕಣ್ಣೀರು ಹಾಕಿದ್ರೆ ಊಟ ಮಾಡಿದ್ದು ಸಹ ಡೈಜೆಷನ್ ಆಗಲ್ಲ ವಿಜಿ, ಅರ್ಥ ಮಾಡ್ಕೊ, ನೀನು ಧೈರ್ಯವಾಗಿರು ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ಶಿವರುದ್ರಪ್ಪ ದೊಡ್ಡ ಬೋಟಲ್ಲಿ ಗೌರಿನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಹೇಳ್ತಾ ಇರ್ತಾನೆ, ಏ ಏನೇ ಗೌರಿ, ನೀನು ನನ್ನ ಮಗ ಅಂದರೆ ಶಿವರುದ್ರಪ್ಪನ ಮಗನ ಹೊಡೆದು ನೀನು ಪೊಲೀಸ್ಗೆ ಹಿಡ್ಕೊಟ್ಟು ಜೈಲಿಗೆ ಕಳಿಸ್ತೀಯಲ್ವಾ, ನಿನ್ನನ್ನು ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ, ಎಷ್ಟೇ ಧೈರ್ಯ ನನ್ನ ಮಗನ ಮೇಲೆ ಕೈ ಮಾಡೋಕ್ಕೆ ಅಂತ ಬೈತಾ ಇರ್ತಾನೆ. ಆಗ ರೌಡಿಗಳಿಗೆ ಹೇಳ್ತಾ ಇರ್ತಾನೆ, ಏನ್ರ ಮಾಡ್ತಿದ್ರಲ್ಲ ಬಿಚ್ಚಲ ಬಟ್ಟೆ ಅಂತ ಅಂದಾಗ ರೌಡಿಗಳು ರೌಡಿಗಳು ಮುಖಕ್ಕೆ ಹಾಕಿದ್ದ ಬಟ್ಟೆ ಬಿಚ್ಚಿ ಕೈಲಿ ಹಗ್ಗ ಎಲ್ಲ ಬಿಚ್ಚಿದಾಗ ಗೌರಿ ಎದ್ದು ನಿಂತ್ಕೋತಾಳೆ. ಶಾಕಾಗಿ ಸಮುದ್ರನ ನೋಡ್ಬಿಟ್ಟು ಒಂದು ಕ್ಷಣ ಶಾಕಾಗ್ಬಿಡ್ತಾಳೆ. ಏ ಪಾಪಿ, ಕೈಲಾಗ್ದೊಂಥರ ನೀನು ನನ್ನನ್ನು ಕಿಡ್ನಾಪ್ ಮಾಡಿದೆಯಲ್ಲ, ನಾಚಿಕೆ ಆಗಲ್ವಾ ಅಂತ ಅನ್ಬೇಕಾದ್ರೆ ಶಿವರುದ್ರಪ್ಪ ತುಂಬ ಕೋಪ ಮಾಡ್ಕೊಂಡು ಗೌರಿ ಕೆನ್ನೆಗೆ ಒಡೆದೇ ಬಿಡ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಏನೇ ನನಗೆ ಆವಾಜ್ ಆಗ್ತೀಯಾ, ಡಿ ಸಿ ಆಗಿದ್ದೀನಿ ಅಂತ ಮೆರಿತಾ ಇದ್ದೆ, ಎಷ್ಟೇ ಧೈರ್ಯ ನೀನು ನನಗೆ ಆವಾಜ್ ಆಗಕ್ಕೆ ಅಂತ ಅನ್ಬೇಕಾದ್ರೆ ಮತ್ತೆ ಕೋಪ ಮಾಡ್ಕೊಂಡು ಗೌರಿ ಹೇಳ್ತಾ ಇರ್ತಾಳೆ, ಏ ಶಿವರುದ್ರಪ್ಪ, ಎಷ್ಟು ಮೆರಿತೀಯ ಮೆರಿ ಆಯ್ತಾ, ಕಾನೂನಿಗೆ ನೀನು ಮಣ್ಣರ್ಚಬಾರ್ದು, ಅದೇ ಕರ್ಮಕ್ಕೆ ಯಾವುದೇ ಕಾರಣಕ್ಕೂ ಸಹ ಮಣ್ಣರ್ಚಕ್ಕೆ ಆಗಲ್ಲ, ಅದೇನು ಮೆರಿತೀಯ ಮೆರಿ ಅಂತ ಹೇಳ್ತಾ ಇರ್ತಾಳೆ. ಆಗ ಶಿವರುದ್ರಪ್ಪ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಏನೇ ನನಗೆ ಕರ್ಮ ಅದು ಇದು ಅಂತ ಹೇಳ್ತಿದ್ಯಾ, ಈ ಶಿವರುದ್ರಪ್ಪನಿಗೆ ಕರ್ಮ ಗಿರ್ಮ ಏನು ತಟ್ಟಲ್ಲ ನೋಡು ಬೇಕಾದ್ರೆ ಅಂದಾಗ, ಓ ಹೌದಾ, ನಿನಗೇನು ತಟ್ಟಲ್ವಾ, ಹಾಗಾದರೆ ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್ ನೋಡ್ತಾ ಇರು ಅಂತ ಹೇಳ್ತಾ ಇರ್ತಾಳೆ.
ಆಗ ಶಿವರುದ್ರಪ್ಪ ಸಿಕ್ಕಾಪಟ್ಟೆ ನಗಾಡ್ಕೊಂಡು, ಏನು ನನ್ನನ್ನು ವೇಟ್ ಆ್ಯಂಡ್ ವಾಚ್ ಅಂತ ಹೇಳ್ತಿದ್ದಲ್ವಾ, ನಿನ್ನ ಗತಿ ಏನಾಗುತ್ತೆ ಅಂತ ನೀನು ವೆಯ್ಟ್ ಮಾಡಿ ನೋಡ್ತಾ ಇರು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಶಂಕರ ತುಂಬ ಟೆನ್ಷನ್ ಮಾಡಿಕೊಂಡು ಅವನು ಸಹ ಸಮುದ್ರ ಕಡೆ ಬಂದೇ ಬಿಡ್ತಾನೆ. ಶಿವರುದ್ರಪ್ಪನ ಕಾರ್ ನೋಡಿ ತುಂಬ ಟೆನ್ಷನ್ ಮಾಡಿಕೊಂಡು ಎಲ್ಲಿಗೆ ಹೋಗಿರ್ಬೋದು ಅಂತ ಅವನು ಸಮುದ್ರದ ಮಧ್ಯೆ ಓಡೋಡಿ ಓಡೋಡಿ ಬರ್ತಾ ಇರಬೇಕಾದ್ರೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಅಲ್ಲ ನಾನೇನು ನಿನ್ನನ್ನು ಕೇಳಬಾರ್ದೆ ಕೇಳಿದೆ ಅಂತ ಕೆಲಸ ಮಾಡ್ದಲ್ಲ ನೀನು, ಏನೋ ಗೋಮಾಳ ಜಮೀನ ಸ್ವಲ್ಪ ಒಡ್ಕೊಳ್ಳೋಣ ಅಂತ ನಾನು ಪ್ಲ್ಯಾನ್ ಮಾಡಿ ನಿನ್ನ ಹತ್ರ ಸೈನಿಗೆ ಬಂದರೆ ಹಾಕ್ಕೊಟ್ಟಿದ್ರೆ ಏನು ಗಂಟು ಕೊಡ್ಕೊತಿದ್ಯಾ, ಇವಾಗ ನೋಡಿ ನಿನಗಿದೆ ಮಾರಿ ಹಬ್ಬ ಅಂತ ಬೈತಾ ಇರ್ತಾನೆ. ಅದಕ್ಕೆ ನಿನ್ನನ್ನೇ ಶಿವನ ಪಾದಕ್ಕೆ ಕಳಿಸ್ತೀನಿ ನೋಡು ಅಂತ ಅಂದ್ಬಿಟ್ಟು ಏನ್ರ ಮಾಡ್ತಾ ಇದ್ದೀರಾ ಹೋಗ್ರಲ್ಲ ತಗೊಬನ್ನಿ ಅಂತ ಅಂದಾಗ ಅವನ ಕಡೆದ ಹುಡುಗರು ಕಲ್ಲನ್ನ ತಗೊಬತ್ತಾ ಇರ್ತಾರೆ. ಹಿಡ್ಕೊಳ್ರ ಕೈಯ ಅಂತಂದಾಗ ಬಿಟ್ರ ನನ್ನನ್ನು ಅಂತ ಗೌರಿ ಕಿರ್ತಾ ಇರ್ತಾಳೆ. ಏ ಹಿಡ್ಕೊಳ್ರಲ್ಲ ಸರಿಯಾಗಿ ಅಂತ ಅಂದ್ಬಿಟ್ಟು ಹಿಡ್ಕೊಬಿಟ್ಟು ಅವರಿಬ್ಬರು ಬಿಗಿಯಾಗಿ ಹಿಡ್ಕೊಂಡ ತಕ್ಷಣ ಇವಳನ್ನ ಶಿವನ ಪಾದಕ್ಕೆ ಕಳ್ಸೋಕ್ಕೆ ಈ ಶಿವರುದ್ರಪ್ಪನೇ ಬೇಕಾಗಿದೆ ಅಂತ ಅಂದ್ಬಿಟ್ಟು ಟೈಟಾಗೆ ಕಾಲಲ್ಲಿ ಹಗ್ಗನ ಕಟ್ಬಿಟ್ಟು ಕಲ್ಲನ್ನ ಗಂಟಾಕಿ ಬಿಡ್ತಾನೆ. ಹಾಗೆ ಕಾಲಿಗೆ ಟೈಟಾಗಿ ಹಗ್ಗ ಕಟ್ಟಿ ಕಲ್ಲನ್ನ ಕಟ್ತಾ ಇರಬೇಕಾದ್ರೆ ಈ ಕಡೆ ಗೌರಿ ಶಿವರುದ್ರಪ್ಪ ನೋಡಿ ಸಿಕ್ಕಾಪಟ್ಟೆ ನಗಾಡ್ತಾ ಇರ್ತಾಳೆ. ಇದೇನಿದು ನಗಾಡ್ತಿದ್ದಾಳಲ್ಲ ಅಂತ ಶಿವರುದ್ರಪ್ಪನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮನೇಲಿ ವಿಜಿ ತುಂಬ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಈ ಕಡೆ ಭುವಿ ಉಪ್ಪೆಲ್ಲಿಟ್ಟಿದ್ಯಾ ವಿಜಿ ಅಂತ ಬರ್ತಾ ಇರ್ತಾಳೆ. ಅಲ್ಲ ವಿಜಿ, ನೀನು ಇನ್ನೂ ಅಳ್ತಾ ಇದೆಯಲ್ಲ, ಯಾಕೆ ಹಿಂಗೆ ಅಳ್ತಾ ಇದೆಯಾ, ಉಪ್ಪೆಲ್ಲಿದೆ ಹೇಳು ಅಂತಂದಾಗ, ಯಾಕೆ ಭುವಿ ಈ ರೀತಿ ನಾಟಕ ಮಾಡ್ತಾ ಇದೆಯಾ, ನಿನಗೆ ಅಳು ಬರ್ತಿಲ್ವಾ, ನಮ್ಮ ಗೌರಿ ಎಲ್ಲಿದ್ದಾಳೆ ಅಂತ ಟೆನ್ಷನ್ ಆಗ್ತಿದೆ, ನಿನಗೆ ಯಾಕೆ ಅಳು ಬರ್ತಿಲ್ಲ ಅಂದಾಗ, ಅಯ್ಯೋ ಏನಕ್ಕೆ ಅಳಬೇಕು, ಅಮ್ಮ ಖಂಡಿತ ಬರ್ತಾರೆ ಅಂತ ನನಗೆ ಗೊತ್ತು, ಅದಕ್ಕೋಸ್ಕರ ನಾನು ಅಳಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ವಿಜಯ್ ಹೇಳ್ತಾ ಇರ್ತಾಳೆ, ನೋಡು ಕಂದ, ನಿನ್ನ ಮುದ್ದು ಮನಸ್ಸಲ್ಲಿ ಈ ಥರ ಶಾಕಿಂಗ್ ನ್ಯೂಸ್ ಥರ ಇಟ್ಕೊಂಡು ನೀನು ಹಾಗೆ ಇರಬೇಡ ಆಯಿತಾ, ರಕ್ತ ಎಪ್ಕಟ್ಟಂಗೆ ಶಾಕಿಂಗ್ ನ್ಯೂಸ್ನ ಮನಸ್ಸಲ್ಲಿ ಇಟ್ಕೋಬೇಡ, ನಿನಗೆ ಎಷ್ಟು ಕಣ್ಣೀರು ಬರುತ್ತೆ ಅಷ್ಟು ಕಣ್ಣೀರು ಹಾಕ್ಬಿಟ್ಟು ಹತ್ಬಿಡು ಕಂದ, ನನಗೆ ಗೊತ್ತು ನೀನು ಈ ರೀತಿ ಆಡ್ತಿದ್ಯಾ, ನಿನಗೆ ಶಾಕ್ ಆಗಿದೆ ಅಮ್ಮ ಇಲ್ಲ ಅಂತ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಹತ್ಬಿಡು ಅಂತ ಅಂದಾಗ ಭುವಿ ನಗಾಡ್ತಾ ಇರ್ತಾಳೆ. ಮತ್ತೆ ನಗಾಡ್ಕೊಂಡು ಹೇಳ್ತಾ ಇರ್ತಾಳೆ, ಶಾಕ್ ಆಗಬೇಕಿರೋದು ನಮಗಲ್ಲ ವಿಜಿ, ಅಮ್ಮನ ಕಿಡ್ನಾಪ್ ಮಾಡಿದಾರಲ್ಲ ಅವರಿಗೆ ಶಾಕ್ ಆಗಬೇಕು, ಯಾಕೆ ಅಂತಂದರೆ ಡೆವಿಲ್ ಅಂಕಲ್ ಹೋಗ್ಬಿಟ್ಟು ನೋಡು ಅವರಿಗೆ ಎಂಥ ಶಾಕ್ ಕೊಡ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅಮ್ಮನೂ ಸಹ ಸೇಫಾಗಿ ಕರ್ಕೊಬರ್ತಾರೆ. ನನಗೆ ನಂಬಿಕೆ ಇದೆ, ಸಾಧ್ಯವಾದರೆ ನೀನು ಅವ್ರ ಮೇಲೆ ನಂಬಿಕೆ ಇಡು, ಏನೇನೋ ಯೋಚನೆ ಮಾಡಿಕೊಂಡು ತಲೆ ಕೆಡಿಸ್ಕೋಬೇಡ, ನಂಬಿಕೆ ಇಡು ವಿಜಿ, ಏನೂ ಆಗಲ್ಲ ಅಂತ ಸಮಾಧಾನ ಮಾಡ್ತಾಯಿದ್ರೆ ಇನ್ನೊಂದು ಕಡೆ ಶಂಕರ ತುಂಬ ಟೆನ್ಷನ್ ಮಾಡಿಕೊಂಡು ಗೌರಿನ ಫೋಟೋ ತೋರಿಸ್ಕೊಂಡು ಎಲ್ಲ ಕಡೆ ಸಮುದ್ರದಲ್ಲಿ ಹುಡುಕ್ತಾ ಇರ್ತಾನೆ. ಹಾಗೆ ನೀನು ಟೆನ್ಷನ್ ಮಾಡ್ಕೋಬೇಡ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರ ಮತ್ತೆ ಎಲ್ಲರಿಗೂ ಫೋಟೋ ತೋರಿಸ್ಕೊಂಡು ಸಮುದ್ರ ಕಡೆ ಬಂದೇ ಬಿಡ್ತಾನೆ. ಏನು ಗೌರವ ನೀನು ನಗ್ತಾ ಇದೆಯಾ, ಸಾಯಕ್ಕೂ ಮುಂಚೆ ನಗು ಬರ್ತಿದ್ದೀಯಾ ಅಂತ ಶಿವರುದ್ರಪ್ಪ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ನಾನು ಯಾಕೆ ಎದುರ್ಕೊಳ್ಳಿ, ಸಾವಿಗೆ ಯಾರಾದರೂ ಎದುರ್ಕೋತಾರೆ ಶಿವರುದ್ರಪ್ಪ, ಯಾಕೆ ಅಂತ ಅಂದರೆ ನಾನು ಎದುರ್ಕೊಳ್ಳಲ್ಲ, ನನ್ನ ಜೊತೆ ಇರೋದು ಶಂಕರವರು, ಅದನ್ನು ನೀನು ನೆನ್ಪಿಟ್ಕೊ ಅಂತ ಗೆಪ್ತಿ ಮಾಡ್ತಾ ಇರ್ತಾಳೆ. ಮತ್ತೆ ನಗಾಡ್ಕೊಂಡು ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಏನು ಶಂಕರ ಶಂಕರ ಬಂದು ಕಾಪಾಡ್ತಾನೆ ಅಂತ ಅನ್ಕೊಂಡಿದ್ದೀಯಾ, ನೀನಿಲ್ಲಿರೋ ವಿಷಯ ಗೂಬೆ ಪಕ್ಷಿಗಳಿಗೂ ಸಹ ಗೊತ್ತಿಲ್ಲ, ಅದಕ್ಕೆ ತಾನೇ ಕಣ್ಕೊಟ್ಕೊಂಡು ನಿನ್ನನ್ನು ಕರ್ಕೊಬಂದಿರೋದು, ನಮ್ಮ ಹುಡುಗರಿಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ, ಅಂಥದ್ರಲ್ಲಿ ನಿನ್ನ ಶಂಕರ ಬಂದು ನಿನ್ನನ್ನು ಕಾಪಾಡ್ತಾನ ಅಂತ ಟೀಕೆ ಮಾಡಿಕೊಂಡು ನಗಾಡ್ತಾ ಇರ್ತಾನೆ.
ಹಾಗೆ ಆ ಕನಸಿನಿಂದ ಶಾಶ್ವತವಾಗಿ ನಿನ್ನನ್ನು ದೂರ ಕಳಿಸ್ತೀನಿ. ಡಿ ಸಿ ಗೌರಿ ಹೆಂಗಪ್ಪ ಓದ್ಲು, ಹೆಂಗಪ್ಪ ಸತ್ತೋದ್ಲು ಅಂತ ಎಲ್ಲರಿಗೂ ಕನ್ಫ್ಯೂಸ್ ಆಗಬೇಕು, ಆ ರೀತಿ ಮಾಡ್ತೀನಿ ಅಂತ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ. ಇವಳು ನೇಂದ್ರಲ್ಲ ಕೇಳ್ತಾ ಕೂತಿದ್ದೀರಾ, ನಗಾಡ್ರಲ್ಲ, ಬಾಯ್ ಬಡ್ಕೊಂಡು ನಗಾಡ್ರಿ ಅಂತ ಅನ್ಬೇಕಾದ್ರೆ ಅವರಿಬ್ರು ನಗಾಡ್ತಾ ಇರ್ತಾರೆ. ಸಾಕು ತಮಾಷೆ ಸಾಕು, ಇಟ್ಕೊಂಡ್ರಲ್ಲ ಇವಳನ್ನ ಕಟ್ಟಾಕೋಣ ಅಂತ ಹೇಳ್ಕೊಂಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಗೌರಿನ ಹುಡುಕಿ ಹುಡುಕಿ ಸಾಕಾಗ್ಬಿಟ್ಟು ಗೌರಿ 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 ಅಂತ ಸಮುದ್ರದ ಆಚೆ ಕೂಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಇವನು ಬೋಟ್ ಮೇಲೆ ಕೂರಿಸ್ಬಿಟ್ಟು ಗೌರಿನ ಕೇಳ್ತಾ ಇರ್ತಾನೆ, ಪ್ರತಿಯೊಬ್ಬರಿಗೊಂದು ಕೊನೆ ಆಸೆ ಅಂತ ಇರುತ್ತೆ, ಸಾಯೋ ದಿನ ಹತ್ರ ಬರ್ತಿದ್ಯಲ್ವಾ, ನಿನ್ನನ್ನು ಕೇಳಲೇ ಇಲ್ಲ, ನಿನಗೇನಾದರೂ ಆಸೆ ಇದೆಯಾ ಗೌರವ ಅಂತ ಅನ್ಬೇಕಾದ್ರೆ, ಏನು ಶಿವರುದ್ರಪ್ಪ ನೀನು ನನ್ನನ್ನು ಕೊನೆ ಆಸೆ ಕೇಳ್ತಿದ್ಯಲ್ಲ ಅಂತ ನಗಾಡ್ತಾ ಇರ್ತಾಳೆ. ಆಗ ಮತ್ತೆ ಹೇಳ್ತಾ ಇರ್ತಾಳೆ, ಏನು ಶಿವರುದ್ರಪ್ಪ ನನ್ನ ಆಸೆ ಕೇಳ್ತಿದ್ಯಾ, ನನಗೇನು ತುಂಬ ದೊಡ್ಡ ದೊಡ್ಡ ಆಸೆಗಳು ಏನೂ ಇಲ್ಲ, ಇರೋದೇ ಚಿಕ್ಕ ಆಸೆ. ಏನು ಗೊತ್ತಾ, ಈ ಸಮುದ್ರದ ಮಧ್ಯದಲ್ಲಿ ಹೋಗ್ತಾ ಇದ್ದೀವಿ, ವೆದರ್ ನೋಡು ತುಂಬ ಕೂಲ್ ಅಂದರೆ ಕೂಲಾಗಿದೆ, ಇಂಥ ಸಮಯದಲ್ಲಿ ನಾನು ಫಿಶ್ ಮಸಾಲ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಿದೆ, ತಿಂದರೆ ಎಷ್ಟು ಚಿಲ್ಲಾಗಿರುತ್ತೆ ಗೊತ್ತಾ ಅಂತ ಹೇಳ್ತಿರ್ಬೇಕಾದ್ರೆ ಆ ಅಂತ ಶಾಕಾಗಿ ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತಾನೆ. ಆಗ ಮತ್ತೆ ಹೇಳ್ತಾನೆ, ಸರಿ ಗೌರವ, ಸಾಯಕ್ಕೂ ಮುಂಚೆ ನಿನಗೆ ಫಿಶ್ ಮಸಾಲ ತರಿಸೇ ಬಿಡ್ತೀನಿ ಅಂತ, ಹೋಗ್ರಲ್ಲ ಫಿಶ್ ಮಸಾಲ ಮಾಡ್ಕೊಬನ್ನಿ ಅಂತ ಕಳಿಸ್ತಾ ಇರ್ತಾನೆ. ಇನ್ನೊಂದು ಕಡೆ ವಿಜಯ್ ಮನೇಲಿ ತುಂಬ ಟೆನ್ಷನ್ ಮಾಡ್ಕೊಂಡಿರ್ಬೇಕಾದ್ರೆ ಮೈ ಮುಟ್ಟಿ ಭುವಿ ನೋಡ್ತಾ ಇರ್ತಾಳೆ. ಇಷ್ಟೊಂದು ಜ್ವರ ಜ್ವರ ಬಂದಿದೆಯಲ್ಲ, ನಿನಗೆ ಗೊತ್ತಾಗಲ್ವಾ, ನಾನು ಎಷ್ಟು ಹೇಳ್ತಾ ಇದ್ದೀನಿ, ನಾನು ಎಷ್ಟು ಆಕ್ಟಿವ್ ಆಗಿದ್ದೀನಿ, ನೀನು ನೋಡು ಜ್ವರ ಬರ್ಸ್ಕೊಂಡಿದ್ಯಾ ಅಂತ ಭುವಿ ವಿಜಿನ ಬೈತಾ ಇರ್ತಾಳೆ. ಹಾಗೆ ನನ್ನಂಥ ಮಕ್ಕಳೆಲ್ಲ ಸ್ಟ್ರಾಂಗ್ ಆಗಿರ್ತವೆ, ನಮ್ಮನ್ನು ನೋಡಿ ಆದರೂ ನೀವು ಕಲೀರಿ, ಏನು ವಯಸ್ಸಿನ ದೊಡ್ಡೋರು ಒಂದು ಅರ್ಥ ಆಗಲ್ಲ, ಡಾಕ್ಟ್ರಿಗಾದರೂ ಕಾಲ್ ಮಾಡ್ತೀನಿ ಅಂತ ಅನ್ಬೇಕಾದ್ರೆ, ಇಲ್ಲ ಕಂದ ಅರ್ಥ ಮಾಡ್ಕೊ, ನನಗೇನೂ ಆಗಿಲ್ಲ, ಗೌರಿ ಬಂದರೆ ಅಷ್ಟೇ ಸಾಕು, ಸುಮ್ಮನೆ ಇರು ಭುವಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಭುವಿ ಬೈತಾ ಇರ್ತಾಳೆ, ಏನು ಮಾತ್ರೆ ತೊಗೊಂಡ್ರೆ ಹುಷಾರಾಗುತ್ತಾ, ನೀನೇನು ಡಾಕ್ಟ್ರ್ ಅಂತ ಹಿಡ್ದು ಸೌಟಲ್ಲಿ ಹೊಡೆಯಕ್ಕೆ ಹೋಗ್ತಿರ್ಬೇಕಾದ್ರೆ ನನಗೇನೂ ಆಗಿಲ್ಲ ಕಂದಮ್ಮ ಅಂದಾಗ, ಬಾಯಿ ಮುಚ್ಚು ನೀನೇನು ಡಾಕ್ಟರ್ ಅಲ್ಲ, ಕಾಲ್ ಮಾಡ್ತೀನಿ ಅಂತ ಡಾಕ್ಟ್ರಿಗೆ ಕಾಲ್ ಮಾಡೋಕೆ ಹೋಗ್ತಾ ಇರ್ತಾಳೆ. ಕೊಡು ವಿಜಿ ಅಂತ ವಿಜಿ ಮೊಬೈಲಿಂದ ಡಾಕ್ಟ್ರಿಗೆ ಕಾಲ್ ಮಾಡಿಬಿಟ್ಟು, ನಮ್ಮ ಮನೇಲೊಬ್ರಿಗೆ ಹುಷಾರಿಲ್ಲ, ಬೇಗ ಬನ್ನಿ, ವಾಟ್ಸಪ್ಪಲ್ಲಿ ನಿಮಗೆ ಅಡ್ರೆಸ್ ಕಳ್ತೀನಿ ಬನ್ನಿ ಸರ್ ಅಂತ thanks ಹೇಳ್ತಾ ಇರಬೇಕಾದ್ರೆ, ಏನಿದು ಇಷ್ಟು ದೊಡ್ಡೋಳಾಗಿದೆಯಾ ಅಂದಾಗ, ನಂಬಿಕೆ ಬಂದಿದೆ, ಧೈರ್ಯ ಬಂದಿದೆ, ನನ್ನ ಮೇಲೆ ನನಗೆ ತುಂಬ ನಂಬಿಕೆ ಇದೆ, ನೀನು ಧೈರ್ಯ ತಗೋ ವಿಜಿ, ಏನಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಬೇಗ ಬೇಗ ಮಲ್ಕೋ ವಿಜಿ, ಡಾಕ್ಟರ್ ಬಂದು ಇಂಜೆಕ್ಷನ್ ಮಾಡ್ತಾರೆ, ನೀನು ರೆಸ್ಟ್ ಮಾಡು ಅಂತ ಮಲಗಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ತಗೋ ಗೌರವ, ನಿನಗೋಸ್ಕರ ಫಿಶ್ ಮಸಾಲ ತಂದಿದ್ದೀನಿ ತಿನ್ನು ಅಂದ್ಬಿಟ್ಟು ಕೈ ಬಿಚ್ಚಿರಲ್ಲ ಅಂತ ಹೇಳ್ತಾ ಇರ್ತಾನೆ. ಬೇಡ ಯಜಮಾನ್ರೆ, ಇವಳೇನೋ ಪ್ಲ್ಯಾನ್ ಮಾಡಿದಾಳೆ ಅಂತ ರೌಡಿಗಳು ಹೇಳ್ತಿರ್ಬೇಕಾದ್ರೆ, ಓ ಅದ ನಿಮ್ಮ ಭಯ, ಪರವಾಗಿಲ್ಲ ನೀವೇ ತಿನ್ನಿಸಿ ಅಂತ ಶಿವರುದ್ರಪ್ಪನಿಗೆ ಹೇಳ್ತಾ ಇರ್ತಾಳೆ. ಬಿಡು ಆಯಿತು, ಕೊನೆ ಊಟ ನಾನೇ ತಿನ್ನಿಸ್ತೀನಿ ಅಂತ ಶಿವರುದ್ರಪ್ಪ ಫಿಶ್ ಮಸಾಲ ತಿನ್ನಿಸ್ತಿರ್ಬೇಕಾದ್ರೆ ಒಂದು ಗುಕ್ನ ಬಾಯಿಗೆ ಇಸ್ಕೊಂಡು ಉಗಿತಾ ಇರ್ತಾಳೆ. ಥೂ ಏನು ಇಷ್ಟು ಚೆನ್ನಾಗಿ ಮಾಡಿದ್ದೀರಾ, ಭಾರಿ ಚೆನ್ನಾಗಿದೆ ಅಂತ ಬೈತಿರ್ಬೇಕಾದ್ರೆ, ಎಲ್ಲ ಇವಳ ನಾನೇನೋ ಸಹಾಯ ಕೊಡೋದಿಂದಲೇ ತಿನ್ಸೋಣ ಅಂತ ಅಂದರೆ ತಿನ್ನಲ್ಲ ಅಂತ ಬೈತೀಯಲ್ವಾ, ತಿನ್ಸಲ್ಲ ಬಿಡು ತಗೊಂಡೋಗ್ಲ ಅಂತ ತಟ್ಟೆನ ವಾಪಸ್ ಕೊಟ್ಬಿಟ್ಟು, ನೋಡು ಶಿವಪ್ಪ ನಿನ್ನ ಹತ್ರ ತುಂಬ ಜನ ಕಳ್ಸಿದ್ದೀನಿ, ಅದರಲ್ಲಿ ಇವಳೊಬ್ಳು ನನ್ನಿನ ಮಡ್ಲಿಗೆ ಹಾಕೋಬಿಡು ಅಂತ ಕೈ ಮುಗಿದು ಬೇಡ್ತಾ ಇರ್ತಾನೆ. ಆಗ ಗೌರಿ ವೆಯ್ಟ್ ವೆಯ್ಟ್ ಶಿವರುದ್ರಪ್ಪ ಅಂದಾಗ, ಯಾಕೆ ಗೌರವ ಭಯ ಆಗ್ತಿದೆಯಾ ಅಂದಾಗ, ನನಗೆ ಯಾಕೆ ಭಯ, ನಾನು ಆಗಲೇ ಹೇಳ್ದೆ ತಾನೆ just for wait and watch ಅಂತ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಸಾಯಕ್ಕೆ ಮುಂಚೆ ತುಂಬ ಜೋಕ್ ಮಾಡ್ತಿದ್ಯಾ ಅಂದಾಗ, ಹೌದು ಎಷ್ಟೇ ಸಲ ಸಾಯಕ್ಕೆ ಪ್ರಯತ್ನ ಮಾಡಿದ್ರು ನಿನ್ನ ಸಾವು ಆ ದೇವ್ರಿಗೆ ಇಷ್ಟ ಆಗ್ತಿಲ್ವಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ಬಂದೇ ಬಿಟ್ಟಾಗ ಈ ಕಡೆ ಗೌರಿ ಹೇಳ್ತಾ ಇರ್ತಾಳೆ, ಆ ಕಡೆ ಚೂಡು ಅಂತ ಅಂದಾಗ ಶಂಕರನ ನೋಡಿ ಈ ಕಡೆ ಶಿವರುದ್ರಪ್ಪನಿಗೆ ತುಂಬ ಶಾಕ್ ಆಗ್ತಿದ್ರೆ ಗೌರಿ ಮಾತ್ರ ತುಂಬ ಖುಷಿ ಪಡ್ತಾ ಇರ್ತಾಳೆ.
ಹಾಗೆ ಮನೆಗೆ ಡಾಕ್ಟ್ರು ಬರ್ತಾರೆ. ಬಂದ ತಕ್ಷಣ ಯಾರಿಲ್ವಾ ಅಂತ ಅನ್ಬೇಕಾದ್ರೆ, ಮೇಡಮ್ ಇಲ್ಲಿ ನೋಡಿ ಆಯಿತಾ, ನಾನೇ ಕಾಲ್ ಮಾಡಿದ್ದು ಅಂತ ಕೇಳ್ತಾ ಇರ್ತಾಳೆ. ಏನು ನೀ ಕಾಲ್ ಮಾಡಿದ್ದೆ, ಯಾರೋ ಹುಷಾರಿಲ್ಲ ಅಂತ ಹೇಳಿದ್ರಲ್ಲ, ನಿಮ್ಮ ಮಮ್ಮಿ ಅಲ್ವಾ ಕಾಲ್ ಮಾಡಿದ್ದು ಅಂತ ಅಂದಾಗ, ಮನೇಲಿ ದೊಡ್ಡವ್ರಿಗೆ ಹುಷಾರಿಲ್ಲ ಅಂತ ಅಂದಮೇಲೆ ಚಿಕ್ಕ ಮಕ್ಕಳು ತಾನೇ ಕಾಲ್ ಮಾಡಬೇಕು, ಬನ್ನಿ ನಾನು ಪೇಷಂಟ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ವಿಜಯ್ ರೂಮಿಗೆ ಕರ್ಕೊಂಡೋಗಿ ಇವರೇ ಪೇಷಂಟ್ ಅಂತ ತೋರಿಸ್ತಾ ಇರ್ತಾಳೆ. ಹಲೋ ಡಾಕ್ಟರ್ ನಮಸ್ತೆ ಅಂತ ಹೇಳ್ತಿರ್ಬೇಕಾದ್ರೆ ನಿಮ್ಮ ಹೆಸರೇನಮ್ಮ ಅಂದಾಗ ವಿಜಯ ಅಂತ ಹೇಳ್ತಾ ಇರ್ತಾಳೆ. ಏನಕ್ಕೆ ಜ್ವರ ಬರ್ಸ್ಕೊಂಡ್ರಿ, ಯಾವಾಗ ಬರ್ಸ್ಕೊಂಡ್ರಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಭುವಿ ಹೇಳ್ತಾ ಇರ್ತಾಳೆ, ಡಾಕ್ಟರ್ ನನಗೆಲ್ಲ ಚೆನ್ನಾಗಿ ಗೊತ್ತು ಆಯಿತಾ, ಅಮ್ಮ ಕಿಡ್ನಾಪ್ ಆಗಿದ್ದಾರೆ, ಪೊಲೀಸ್ ಹುಡುಕ್ತಾ ಇದ್ದಾರೆ, ಅದಕ್ಕೆ ವಿಜಿಗೆ ಜ್ವರ ಬಂದಿದೆ, ಅದಕ್ಕೆ ನಾನು ನಿಮ್ಮನ್ನು ಟ್ರೀಟ್ಮೆಂಟ್ ಕೂಡ ಕರೆದಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಡಾಕ್ಟರ್ ಸಹ ಆಶ್ಚರ್ಯದಿಂದ ಭೂಮಿ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಡಾಕ್ಟರ್ ಹೇಳ್ತಾ ಇರ್ತಾರೆ, ಏನು ಪುಟ್ಟ ನೀನು ಇಷ್ಟೆಲ್ಲ ತಿಳ್ಕೊಂಡಿದ್ಯಾ ಅಂತಂದಾಗ, ನನಗೆಲ್ಲ ಗೊತ್ತು, ಟೈಮಿಗೆ ಕರೆಕ್ಟಾಗಿ ಮಾತ್ರೆ ಕೊಡ್ತೀನಿ, ನೀವು ಬರ್ಕೊಡಿ ಆಯಿತಾ, ಹಾಗೆ ಅಸಿಡಿಟಿ ಬೇರೆ ಆಗುತ್ತೆ, ಅದನ್ನು ಟ್ಯಾಬ್ಲೆಟ್ ಬರ್ಕೊಡಿ ಅಂತ ಅಂದಾಗ, ಸರಿ ಪುಟ್ಟ ಎಲ್ಲ ಬರ್ದಿದ್ದೀನಿ ಅಂದಾಗ, ವಿಜಿ ನೀನು ಇವ್ರ ಅಕೌಂಟಿಗೆ ದುಡ್ಡು ಕಳಿಸು, ಇವ್ರನ್ನ ಕೆಳಗಡೆ ಹೋಗಿ ಬಿಟ್ಟು ಬರ್ತೀನಿ ಅಂತ ಡಾಕ್ಟರ್ ಕರ್ಕೊಂಡು ಭುವಿ ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಿವರುದ್ರಪ್ಪ ಶಂಕರನ ನೋಡಿ ಹೇಳ್ತಾ ಇರ್ತಾನೆ, ನನ್ನ ಗಂಡ ಬರ್ತಾನೆ ಬರ್ತಾನೆ ಅಂತ ಆಸೆ ಮಾಡ್ತಿದ್ದೆಲ್ಲ, ನಾನೇನೋ ಜೋಕ್ ಮಾಡ್ತಾ ಇದೆಯಾ ಅಂತ ಅಂದ್ಕೊಂಡ್ರೆ ನಿಜ ಈ ನನ್ನ ಮಗ ಬಂದೇ ಬಿಟ್ನಲ್ಲ, ಏನು ತುಂಬ ಖುಷಿಯಾಗಿದೆಯಾ, ಅವನ ಜೊತೆ ಕೈ ಕೈ ಹಿಡ್ಕೊಂಡು ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ದೀಯಾ ಅಂತ ಕೇಳ್ತಾ ಇರ್ತಾನೆ. ನಿನ್ನನ್ನು ಬಿಟ್ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ ಅಂತ ಗೌರಿನ ಕತ್ತಿಡ್ದು ದೂಕೆ ಬಿಡ್ತಾನೆ. ಗೌರಿ ಅಂತ ಈ ಕಡೆ ಶಂಕರ ಹೇಳ್ತಿರ್ಬೇಕಾದ್ರೆ, ಏ ಶಂಕರ ತಾಕತ್ತಿದ್ರೆ ನಿನ್ನ ಹೆಂಡ್ತಿನ ಇವಾಗ ಉಳಿಸ್ಕೊಳ್ಳ ನೋಡ್ತೀನಿ ಅಂತ ಅಂದಾಗ ಈ ಕಡೆ ಶಂಕರನು ಸಹ ಸಮುದ್ರದೊಳಗೆ ಹಾರ್ಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.